ನಮಸ್ಕಾರ ಫ್ರೆಂಡ್ಸ್, ಇವತ್ತು ಗ್ರೀನ್ ಮೊಟ್ಟೆ ಗ್ರೇವಿನ ಮಾಡ್ಕೊಳ್ಳೋಣ. ನೋಡಿಲ್ಲಿ ಮೊದಲಿಗೆ ಕುದಿಸಿಟ್ಕೊಂಡಿರುವ ಮೊಟ್ಟೆನ ತಗೊಳ್ಳಿ. ಹೀಗೆ ಎಡಭಾಗಗಳಾಗಿ ಎರಡೂ ಕಡೆ ಆ ಥರ ಮಾಡ್ಕೊಳ್ಳಿ. ಉಪ್ಪು ಖಾರ ಸ್ವಲ್ಪ ಹಿಡೀಲಿ ಅಂತ ಆ ರೀತಿ ಮಾಡೋದು. ಈಗ ನೋಡಿ, ಒಂದು ಚಮಚ ಎಣ್ಣೆನ ಹಾಕ್ಕೊಳ್ಳಿ. ಅದಕ್ಕಿಂತ ಸ್ವಲ್ಪ ಅರಿಶಿನ, ಒಂದು ಟೀ ಸ್ಪೂನು ಖಾರ, ಆನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮೊಟ್ಟೆ ಇಟ್ಕೊ ಕಟ್ ಮಾಡಿಟ್ಟಿದ್ವಲ್ಲ ಅವನ್ನ ಇದರಲ್ಲಿ ಹಾಕ್ಕೊಳ್ಳಿ. ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳಿ. ಅದು ಉಪ್ಪು ಮತ್ತು ಖಾರ ಅದರೊಳಗೆ ಸೇರ್ಕೋಬೇಕು. ಈಗ ಗ್ರೇವಿಯಲ್ಲಿ ತಿನ್ನಬೇಕಾದ್ರೆ ಮೊಟ್ಟೆ ಸಪ್ಪೆ ಸಪ್ಪೆ ಅನಿಸುತ್ತಲ್ಲ, ಹಾಗಾಗಿ ಆಗ ಅನ್ನಿಸ್ಬಾರ್ದಂತಲೇ ಈ ರೀತಿ ಮಾಡೋದು. ಈಗ ನೋಡಿ, ಒಂದು ಮತ್ತೊಂದು ಬಾಣಲೆ ಇಟ್ಕೊಳ್ಳಿ. ಅದಕ್ಕೆ ನೋಡಿ, ಒಂದು ದೊಡ್ಡ ಒಂದೆರಡು ಈರುಳ್ಳಿಯನ್ನು ತೊಗೊಳ್ಳಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ಫ್ರೈ ಆಗಿದೆ ಅಲ್ವಾ, ಅದಕ್ಕೇ ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿ, ಒಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಕರಿಬೇವು ಹಾಕಿ ಚೆಂದಾಗಿ ಹುರ್ಕೋರಿ. ಅವನ್ನ ಎಲ್ಲ ಹಸಿ ವಾಸನೆ ಹೋಗೋವರೆಗೂ ಚೆಂದಾಗಿ ಹುರ್ಕೋರಿ. ಏ ನಮ್ಗೆ ಇನ್ನೂ ಸ್ಪೈಸಿ ಬೇಕಪ್ಪ ಅಂದ್ರೆ ಮೆಣಸಿನ್ಕಾಯಿ ಇನ್ನೂ ಸ್ವಲ್ಪ ಹಾಕ್ಕೊಳ್ಳಿ. ಈಗ ಹುರ್ಕೊಂಡು ಬಂದೀವಿ, ಮಸಾಲೆ ತಣ್ಣಗಾಗೈತಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ರಿ. ಆನಂತರ ನೋಡಿರಿ, ಇಲ್ಲಿ ನಾವು ಏನು ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ವಿ. ಹಿಂಗೆ ನೋಡಿರಿ, ಹಿಂಗೆ ಫೈನ್ ಪೇಸ್ಟಾಗಿ ರುಬ್ಕೊಂಡು ಬರ್ರಿ. ಇಲ್ಲಿ ನೋಡಿರಿ, ಸ್ವಲ್ಪ ಖಾರ, ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಅರಿಶಿನ, ಸ್ವಲ್ಪ ಧನಿಯಾ ಪುಡಿ, ಇಷ್ಟ ನೋಡಿರಿ ಇದಕ್ಕೆ ಬೇಕಾಗಿರೋದು. ಇವನ್ನ ಸ್ವಲ್ಪ ಎಣ್ಣೆಗ ಫ್ರೈ ಮಾಡ್ಕೋಬೇಕು. ಈಗ ನೋಡಿರಿ, ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕೋರೆ, ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಹಸಿ ವಾಸನೆ ಹೋಗೋವರೆಗೂ ಚಂದತ್ನಾಗೆ ಬಾಡಿಸ್ಕೊರೆ ಅದನ್ನು. ನೋಡಿರಿ, ಈಗ ಕುದಿ ಬಿದ್ದೈತಿ ನಮ್ಮ ಮಸಾಲೆ. ಆಗಲೇ ಹಾಕ್ಕೊಂಡಿದ್ವಲ್ಲ ಮಸಾಲೆ ಐಟಮ್ನ ಎಲ್ಲನೂ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆ ಮಸಾಲೆ ಮತ್ತು ಅದು ಹಾಕಿರೋದು ಮಸಾಲೆ ಎರಡೂ ಚೆನ್ನಾಗಿ ಕುದ್ದು ಎಣ್ಣೆ ಬಿಟ್ಕೊಳ್ಳುತ್ತೆ. ಅದು ಹಾಗಾಗಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ. ಈಗ ನೋಡಿ, ತೆಗಿತೀನಿ. ನೋಡಿರಿ, ಚೆನ್ನಾಗಿ ಫ್ರೈ ಆಗಿದೆ, ಎಷ್ಟು ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಈಗ ಇನ್ನೂ ಸ್ವಲ್ಪ ಜಾರಿಗೆ ಸ್ವಲ್ಪ ನೀರು ಹಾಕ್ಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರು ಸೇರಿಸ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ದೀನಿ, ಆದರೂ ತುಂಬಾ ಗಟ್ಟಿ ಇದೆ. ಅದನ್ನು ಸ್ವಲ್ಪ ಮಸಾಲೆ ಕುದೀಲಿ, ಹಾಗಾಗಿ ಒಂದೆರಡು ನಿಮಿಷ ಮುಚ್ಚಿಟ್ಟಿದ್ದೀನಿ. ನೋಡಿ, ಈಗ ಚೆನ್ನಾಗಿ ಫ್ರೈ ಆಗಿ ಕುದ್ದಿದೆ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡಿದೆ. ಇನ್ನು ಈಗ ಮಸಾಲೆ ರೆಡಿಯಾಗಿದೆ ಅಂತ ಅರ್ಥ. ಈಗ ನೀವು ಇನ್ನೂ ಸ್ವಲ್ಪ ಉಪ್ಪು ಖಾರ ಏನಾದರೂ ನೋಡ್ಕೊಳ್ಳಿ, ಕಡಿಮೆ ಇದ್ದರೆ ಸೇರಿಸ್ಕೊಳ್ಳಿ. ಈಗ ಆಗಲೇ ಈ ಮೊಟ್ಟೆನ ಬೇಯಿಸಿಟ್ಕೊಂಡಿದ್ವಲ್ಲ, ಇದನ್ನು ಕೂಡ ಅದಕ್ಕೇ ಹಾಕ್ಕೊಂಡು ಕುದಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಡಯಾಬಿಟಿಸ್ ಇದ್ದವರೆಲ್ಲ ಏಪ್ಪ ಕೊಬ್ಬರಿ ಹೇಗೆ ತಿನ್ನೋದಪ್ಪ ಅಂತ ಚಿಂತೆ ಮಾಡೋಕೆ ಹೋಗಬೇಡಿ. ನಾನಿಲ್ಲಿ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಇಷ್ಟನ್ನೇ ಹಾಕಿ ಮಸಾಲೆ ಮಾಡಿರೋದಲ್ವ, ಕೊಬ್ಬರಿಯನ್ನು ಹಾಕಿಲ್ಲ. ಹಾಗಾಗಿ ಹೆಲ್ತಿಯಾಗಿ ತಿನ್ಬೋದು. ಮೊಟ್ಟೆನೂ ಚೆನ್ನಾಗಿ ಡೈಲಿ ಒಂದು ತಿನ್ಬೋದು. ಮಕ್ಕಳಿಗೂ ಸಹ ಯಾವುದಾದ್ರೂ ಒಂದು ರೂಪದಲ್ಲಿ ಮೊಟ್ಟೆನ ತಿನ್ನಿಸಿ, ತುಂಬ ಸ್ಟ್ರಾಂಗ್ ಇರ್ತಾರೆ, ಹಾಗೆ ಹೆಲ್ತಿಯಾಗಿರ್ತಾರೆ. ನಾವು ಹಾಸ್ಪಿಟ್ಲ್ ಬಾಗಿಲಿಗೆ ಹೋಗೋದು ತಪ್ಪುತ್ತೆ. ಹಾಗಾಗಿ ಮೊಟ್ಟೆನೂ ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಗ್ರೀನ್ ಕಲರ್ ಮೊಟ್ಟೆ ಗ್ರೇವಿ is ready. ಒಂದು ಸ್ವಲ್ಪ ಒಂದು ಕುದಿ ಬರಲಿ.
ನೋಡಿರಿ, ಈಗ ಒಂದು ಕುದಿ ಬಂದೈತಿ, ಇದಾಗೈತೆ ಅಂತ ಅರ್ಥ. ಇದು ಸರ್ವ್ ಮಾಡ್ಕೊಳ್ಳಿ. ನೋಡಿರಿ, ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.